ಹಲೋ ಸ್ನೇಹಿತರೆ, ತುಂಬ ಜನ ತುಂಬ ದಿನದಿಂದ ಕೇಳ್ತಾ ಇದ್ದಂಥ ವಿಡಿಯೋ ಓಂ ಶಕ್ತಿ ತಾಯಿಗೆ ಅಥವಾ ಅಮ್ಮ ದೇವರಿಗೆ ಯಾವ ರೀತಿ ಗಂಜಿನ ಮಾಡಿ ಅರ್ಪಿಸೋದು ಅದನ್ನು ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ನಮ್ಮ ಚಾನಲಲ್ಲಿ ಜಾಸ್ತಿ ಮೂವ್ ಆಗುವಂಥದ್ದು ಓಂ ಶಕ್ತಿ ತಾಯಿ ಬಗ್ಗೆ ಇರ್ಬೋದು, ದೇವರ ಬಗ್ಗೆ ಇರ್ಬೋದು, ಮಾಡಿದ್ದಂಥ ವೀಡಿಯೋಗಳು ತುಂಬ ಬೇಗ ರೀಚ್ ಆಗುತ್ತೆ. ಹಾಗೆ ತುಂಬ ಜನ ತುಂಬ ದಿನದಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದಂಥ ವಿಡಿಯೋ ಇದು. ಹಾಗೆ ಇವತ್ತು ಹೇಗೆ ಗಂಜಿನ ಮಾಡೋದು, ಹೇಗೆ ರೆಡಿ ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ ನೋಡಿ. ಮನೆಯಲ್ಲಿ ನಿಮಗೆ ಓಂ ಶಕ್ತಿ ಫೋಟೋ ಇದೆ ಅಥವಾ ಅಮ್ಮನವರ ಫೋಟೋ ಇದೆ, ವಿಗ್ರಹ ಇದೆ ಅಂದರೆ ಬೇಸಿಗೆಯಲ್ಲಿ ಈ ರೀತಿ ಗಂಜಿನ ಮಾಡಿ ನೈವೇದ್ಯ ಮಾಡ್ಬೋದು. ಅಥವಾ ಆಡಿ ತಿಂಗಳು ಅಂದರೆ ತಮಿಳ್ ಆಡಿ ಮಾಸ ಅಂತ ಬರುತ್ತಲ್ವ, ಆವಾಗಲೂ ಈ ರೀತಿ ಗಂಜಿನ ಮಾಡ್ತಾರೆ. ಓಂ ಶಕ್ತಿ ತಾಯಿಗೆ ಆಡಿ ಕೂಳು ಗಂಜಿ ಅಂತಲೇ ಮಾಡುವಂಥದ್ದು. ಅದಕ್ಕೆ ಇಲ್ಲಿ ನಾನು ಒಂದು ಕಾಲು ಕಪ್ ಆಗೋಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ, ಒಂದು ಕಪ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ, ನುಚ್ಚಕ್ಕಿ ತೊಗೊಂಡಿದ್ದೀನಿ. ಪಚ್ಚೆ ಅಕ್ಕಿ ಅಂತೀವಲ್ಲ, ಊಟದ ಅಕ್ಕಿ, ಅದನ್ನೇ ತೊಗೋಬೇಕು. ಬಾಯ್ಲ್ಡ್ ರೈಸ್ ಎಲ್ಲ ತೊಗೊಳ್ಳೋ ಹಾಗಿಲ್ಲ. ಈ ಥರ ಪಚ್ಚರಿಸಿ ಅಂತೀವಿ ಅಥವಾ ಊಟದ ಅಕ್ಕಿ ಅದನ್ನು ತೊಗೊಳ್ಳಿ, ಅಥವಾ ನುಚ್ಚಕ್ಕಿ ಸಿಗುತ್ತಲ್ವ ಅದನ್ನು ತೊಗೊಂಡ್ರೂ ಪರವಾಗಿಲ್ಲ. ಎರಡನ್ನೂ ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಕುಕ್ಕರ್ಗೆ ಬೇ ಸೇರಿಸ್ಕೊಳ್ಳೋಣ. ಕುಕ್ಕರು ಕೂಡ ಅಷ್ಟೇ, ನಾನ್ ವೆಜ್ ಎಲ್ಲ ಮಾಡಿರುವಂಥ ಕುಕ್ಕರ್ ಆದರೆ ಬೇಡ, ವೆಜ್ ಮಾಡುವಂಥ ಕುಕ್ಕರ್ ಆದರೆ ತುಂಬ ಒಳ್ಳೆಯದು. ಅಥವಾ ನೀವು ಓಪನ್ ಪಾತ್ರೆಯಲ್ಲಿ ಬೇಯಿಸ್ತೀರಾ ಅಂದ್ರೂ ಒಳ್ಳೆಯದು. ಓಪನ್ ಪಾತ್ರೆಯಲ್ಲಿ ಬೇಯಿಸೋ ಹಾಗಿದ್ದರೆ ಮೊದಲಿಗೆ ಹೆಸರು ಬೇಳೆನ ಬೇಯಿಸ್ಕೊಂಡು ನಂತರ ಅಕ್ಕಿನ ಹಾಕ್ಕೊಳ್ಳಿ. ಕುಕ್ಕರ್ ಒಂದು ಎರಡರಿಂದ ಮೂರು ವಿಷಿಲ್ ಬರಲಿ. ಈ ಥರ ನೋಡಿ, ಈ ರೀತಿ ಎರಡು ಪಾತ್ರೆಯಲ್ಲೂ ತಾಯಿಗೆ ನೈವೇದ್ಯನ ಮಾಡ್ಬೋದು. ಇವತ್ತು ನಾನು ಈ ಅಗಲ ಪಾತ್ರೆಯಲ್ಲಿ ಮಾಡಿ ತೋರಿಸ್ತೀನಿ. ಇದು ಹೊಸ ಪಾತ್ರೆ, ಇದು ಹಳೆಯದು. ಇದರಲ್ಲಿ ವರ್ಷ ವರ್ಷ ಗಂಜಿ ಕೊಟ್ಟು ಮಾಡ್ತಾ ಇದ್ದಂಥ ಪಾತ್ರೆ ಇದು. ಇದರಲ್ಲೂ ಮಾಡ್ಬೋದು, ಇದರಲ್ಲೂ ಮಾಡ್ಬೋದು. ಇದನ್ನು ಸ್ವಲ್ಪ ಅರಿಶಿನ ಹಚ್ಚಿಬಿಟ್ಟು ರೆಡಿ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ಥರ ಇದ್ರೂ ಫಸ್ಟು ಸ್ವಲ್ಪ ನೀರಲ್ಲಿ ಅದ್ದಿ ಇಟ್ಬಿಡಿ. ಹೊಸ ಪಾತ್ರೆ ಆದರೆ ನೀರಲ್ಲಿ ಅದ್ದಿಡೋದ್ರಿಂದ ಸ್ವಲ್ಪ ಗಟ್ಟಿಯಾಗುತ್ತೆ, ಹಾಗೆ ಮಣ್ಣಿನ ವಾಸನೆ ಬರೋದಿಲ್ಲ. ನಾನು ಇದನ್ನು ನೀಟಾಗಿ ಅಕ್ಕಿ ಗಂಜಿನಲ್ಲಿ ತೊಳ್ಕೊಂಡಿದ್ದೀನಿ, ನೀರಲ್ಲೂ ಕೂಡ ಅದ್ದಿ ಇಕ್ಕಿದ್ದೆ. ಇವಾಗ ಒಂದು ಬೌಲಲ್ಲಿ ಸ್ವಲ್ಪ ಅರಿಶಿನ ತೊಗೊಂಡು ಅದಕ್ಕೆ ನೀರನ್ನು ಬೆರೆಸ್ಕೊಂಡು ಇದನ್ನು ಒಂದು ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಳ್ಳೋಣ. ಈ ಪಾತ್ರೆಗೆ ಒರೆಸೋದಕ್ಕೆ ಬೇಕು. ಸ್ನೇಹಿತರೆ, ಇದು ನಾವು ಮಾಡುವಂಥ ಗಂಜಿ ರೀತಿ. ತುಂಬ ಜನ ತುಂಬ ರೀತಿಯಲ್ಲಿ ಮಾಡ್ತಾರೆ. ಅಂದರೆ ಮನೆಯಲ್ಲಿ ತಾಯಿಯ ವಿಗ್ರಹ ಅಥವಾ ತಾಯಿಯ ಫೋಟೋ ಇಟ್ಕೊಂಡಿರೋರು ಯಾವ ರೀತಿ ಮಾಡ್ಬೋದು ಅಂದರೆ, ಓಂ ಶಕ್ತಿದಾದರೂ ಫೋಟೋನೇ ಇರುತ್ತೆ, ಬೇರೆ ಅಮ್ಮನವರ ವಿಗ್ರಹ ಇಟ್ಕೊಂಡ್ರೆ ಮೇ ತಿಂಗಳಲ್ಲಿ ಸೆಕೆಯಲ್ಲಿ ಅಂದರೆ ಬೇಸಿಗೆಯಲ್ಲಿ ನೈವೇದ್ಯ ಮಾಡ್ತಾರೆ. ಇವಾಗ ನಾನು ಆಡಿನಲ್ಲಿ ಯಾವ ರೀತಿ ಮಾಡೋದು ಅಥವಾ ಬೇಸಿಗೆಯಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇರುವಂಥದ್ದು. ತುಂಬ ಜನ ತುಂಬ ರೀತಿಯಲ್ಲಿ ಮಾಡ್ತಾರೆ, ದೇವಸ್ಥಾನಗಳಲ್ಲಿ ಬೇರೆ ರೀತಿಯೇ ಮಾಡ್ತಾರೆ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವೀಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಯಾರಿಗೆಲ್ಲ ಉಪಯೋಗ ಆಗುತ್ತೋ ಅವರಿಗೆಲ್ಲರಿಗೂ ವೀಡಿಯೋನ ಶೇರ್ ಮಾಡಿ. ನೋಡಿ, ಅರಿಶಿನ ಹಚ್ಕೊಂಡಿದ್ದಾಗಿದೆ. ಇದಕ್ಕೆ ನಾನು ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಒಂದು ಐದು ಬೊಟ್ಟು ಇಟ್ಕೊಂಡ್ರೆ ಸಾಕು.
ಅಮ್ಮನವರಿಗೆ ನೀವು ನೈವೇದ್ಯ ಮಾಡ್ತೀರಾ ಅಂದರೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಬೇವಿನ ಎಲೆ. ಬೇವಿನ ಎಲೆ ಇರಲೇಬೇಕು, ಒಂದೆಸ್ಲು ಎರಡೆಸ್ಲು ಇದ್ದರೂ ಪರವಾಗಿಲ್ಲ, ಆದರೆ ಬೇವಿನ ಎಲೆ ಇರಲೇಬೇಕು. ನೋಡಿ, ಕುಕ್ಕರು ಎರಡರಿಂದ ಮೂರು ವಿಷಿಲ್ ಆಗಿದೆ, ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರು ಮುಚ್ಚಳ ತೆಗೆದು ತೋರಿಸ್ತಾ ಇದ್ದೀನಿ. ಇಷ್ಟು ಬೆಂದಿದೆ, ಹದವಾಗಿ ಬೆಂದರೆ ಸಾಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಥರ ನಾನ್ ವೆಜ್ ಮಾಡಿರೋ ಪಾತ್ರೆಗಳಲ್ಲಿ ಮಾಡಬೇಡಿ, ವೆಜ್ ಮಾಡೋ ಪಾತ್ರೆಗಳಲ್ಲಿ ಮಾಡಿ. ನಿಮಗೇನಾದರೂ ಆ ಥರ ಪಾತ್ರೆಗಳು ಇಲ್ಲ ಅಂದರೆ ಯಾವ್ದಾದ್ರು ಓಪನ್ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳಿ, ಪರವಾಗಿಲ್ಲ. ಬೇಯಿಸಿಬಿಟ್ಟು ನಂತರ ಮಣ್ಣಿನ ಪಾತ್ರೆಯಲ್ಲಿ ಸರ್ವ್ ಮಾಡಿ. ಅಂದರೆ ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಮಣ್ಣಿನ ಪಾತ್ರೆಯಲ್ಲಿ ಇಡಬೇಕು. ಸ್ನೇಹಿತರೆ, ಇದು ತುಂಬ ದಿನದಿಂದ ಒಂದು ಆರು ಏಳು ತಿಂಗಳಿಂದ ಎಲ್ಲರೂ ಕೇಳ್ತಾ ಇದ್ದಂಥ ವಿಡಿಯೋ ಇದು. ಹಾಗೆ ಇನ್ನೇನಾದರೂ ವಿಡಿಯೋ ಬೇಕಿದ್ದರೆ ದೇವರ ಬಗ್ಗೆ ಇರ್ಬೋದು, ಯಾವುದೇ ಒಂದು ಓಂ ಶಕ್ತಿ ತಾಯಿ ಬಗ್ಗೆ ಇರ್ಬೋದು, ನನ್ನಿಂದ ಸಾಧ್ಯ ಆದರೆ ಅಥವಾ ನನಗೆ ಗೊತ್ತಿರೋದಾದರೆ ಮಾಡ್ತೀನಿ, ಅಥವಾ ಯಾರಿಂದನಾದ್ರೂ ತಿಳ್ಕೊಂಡಾದರೂ ನಿಮಗೆ ವಿಷಯನ ತಲುಪಿಸ್ತೀನಿ. ಎಲ್ಲರಿಗೂ ಎಲ್ಲದ್ರ ಬಗ್ಗೆನೂ ಗೊತ್ತಿರಲ್ಲಲ್ವ, ಅದಕ್ಕೋಸ್ಕರ. ಇವಾಗ ಇದಕ್ಕೆ ನಾನು ಒಂದು ಕಪ್ಪು ಮೊಸರನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಒಳ್ಳೆ ನೀರನ್ನೇ ಹಾಕ್ಕೊಳ್ಳಿ. ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರೇ ಜಾಸ್ತಿ ಇದ್ದರೆ ಅದನ್ನು ಕೂಡ ಹಾಕ್ಬೋದು, ಮೊಸರು ಇಲ್ಲ ಅಂದರೆ ಈ ಥರ ನೀರನ್ನು ಕೂಡ ಸ್ವಲ್ಪ ಸೇರಿಸ್ಕೋಬೋದು. ಮೊಸರು ಹಾಕಿದ ಮೇಲೆ ಮತ್ತೆ ಕುದಿಸೋ ಅವಶ್ಯಕತೆ ಇರಲ್ಲ. ಮೊಸರು ಹಾಕಿದ ಮೇಲೆ ಮತ್ತೆ ಕುದಿಸಿದ್ರೆ ಒಡೆಯುತ್ತೆ. ಇವಾಗ ಗಂಟೇನು ಇಲ್ಲದೇ ಇರೋ ರೀತಿಯಲ್ಲಿ ಚೆನ್ನಾಗಿ ಬಿಡಿಸ್ಕೋಬೇಕು, ಅಂದರೆ ಗಂಟೆ ಏನೂ ಇರಬಾರ್ದು, ಆ ರೀತಿಯಲ್ಲಿ ನೀಟಾಗಿ ಬಿಡಿಸ್ಕೊಳ್ಳೋಣ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡದೇ ಇರೋ ನೋಡ್ಬೋದು. ನೋಡಿ, ಇದು ಗಂಜಿ ಹದಕ್ಕೆ ಬಂದಿದೆ. ನಿಮಗೆ ಜಾಸ್ತಿ ದಪ್ಪ ಬೇಕು ಅಂದರೆ ದಪ್ಪ ಇಟ್ಕೋಬೋದು, ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೂ ಮಾಡ್ಕೋಬೋದು. ಸ್ವಲ್ಪ ತೆಳ್ಳಗೆ ಇಟ್ಕೊಳ್ಳಿ, ನಂತರ ಅದು ಗಟ್ಟಿ ಆಗುತ್ತೆ, ಮುದ್ದೆ ರೀತಿಯಲ್ಲಿ ಆಗುತ್ತೆ. ಇವಾಗ ಇದಕ್ಕೆ ಈರುಳ್ಳಿನ ಹಾಕ್ತಾಯಿದ್ದೀನಿ, ಜೊತೆಗೆ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಹಾಕಿಲ್ಲ ಅಂದರೂ ನಡೆಯುತ್ತೆ. ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಹಾಕಲ್ಲ, ಒಬ್ಬೊಬ್ಬರು ಹಾಕ್ತಾರೆ. ಇವಾಗ ಈರುಳ್ಳಿ, ಇದು ಚಿಕ್ಕ ಈರುಳ್ಳಿ, ಸಾಂಬಾರು ಈರುಳ್ಳಿ ಅಂತೀವಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅಥವಾ ನೀವು ಚಿಕ್ಕ, ತುಂಬ ಚಿಕ್ಕ ಈರುಳ್ಳಿ ಆದರೆ ಇಡೀ ಈರುಳ್ಳಿನೇ ಹಾಕ್ಕೋಬೋದು, ಅಂದರೆ ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆಯೇ ಸೇರಿಸ್ಕೋಬೋದು. ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಂಬ ರುಚಿ ಕೊಡುವಂಥದ್ದು ಮೊಸರು, ಕಾಯಿ ತುರಿ ಜೊತೆಗೆ ಈರುಳ್ಳಿ. ಚೆನ್ನಾಗಿ ಒಂದು ಸಲ ಎಲ್ಲನೂ ಮಿಕ್ಸ್ ಆಗೋ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಅದು ಬೆರೆಯುತ್ತೆ. ಇವಾಗ ಇದನ್ನು ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಬೇವಿನ ಎಲೆ ದೇವರ ದೇವ್ರ ಮನೆಯಲ್ಲಿ ನೀವು ಇಡ್ತೀರಾ ಅಥವಾ ದೇವ್ರ ಸ್ಟ್ಯಾಂಡ್ ಹತ್ರ ಇಡ್ತೀರಾ ಅಂದರೆ ಈ ರೀತಿ ಕೆಳಗಡೆ ಬೇವಿನ ಎಲೆ ಇಟ್ಬಿಟ್ಟು ನಂತರ ಈ ಮಣ್ಣಿನ ಪಾಣೆನ ಇಟ್ಕೊಳ್ಳಿ. ನಿಮಗೇನಾದರೂ ಬೇವಿನ ಎಲೆ ತುಂಬ ಸಿಕ್ಕಿಲ್ಲ ಅಥವಾ ಒಂದು ಎರಡು ಇದೆ ಅಂದರೆ ಕೆಳಗಡೆ ಒಂದು ಇಟ್ಟು ಇದೇನು ಗಂಜಿ ಮಾಡಿದ್ದೀರಲ್ಲ ಅದರಲ್ಲಿ ಒಂದು ಇಟ್ಟರೆ ಸಾಕು, ದೇವರಿಗೆ ತಲುಪತ್ತೆ. ಎಷ್ಟೇ ಇದ್ದರೂ ಸರಿ, ನಮ್ಮ ಭಕ್ತಿ ಕರೆಕ್ಟಾಗಿದ್ದರೆ ಸಾಕು. ಇವಾಗ ಇದರಲ್ಲಿ ಇದನ್ನು ಸರ್ವ್ ಮಾಡಿಬಿಟ್ಟು ದೇವರಿಗೆ ನಿವೇದನೆ ಮಾಡೋದು ಇಷ್ಟೇ ಸ್ನೇಹಿತರೆ, ಸಿಂಪಲ್ಲು. ಮೇಲಿಂದ ನಾನು ಸ್ವಲ್ಪ ಈರುಳ್ಳಿನೇ ಹಾಕ್ಕೊಂಡಿದ್ದೀನಿ, ಇದು ಕೂಡ ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ನಡೆಯುತ್ತೆ. ಮುಂಚೆನೇ ಹಾಕಿರ್ತೀರಲ್ವ, ಇದು ಸುಮ್ಮನೆ ಅಲಂಕಾರಕ್ಕೆ ಹಾಕಿರುವಂಥದ್ದು. ಈ ರೀತಿ ಮೂರು ಬೇವಿನ ಎಲೆನ ಇಟ್ಬಿಟ್ಟು ದೇವರಿಗೆ ಪೂಜೆ ಮಾಡಿ ಗಂಜಿನ ಅರ್ಪಿಸಿದರೆ ಆಯಿತು. ತುಂಬ ಸುಲಭವಾಗಿ ಮಾಡುವಂಥ ಕೂಳು ಗಂಜಿ ರೆಡಿ.